ನಿಮ್ಮ ತೀರ್ಥಹಳ್ಳಿಯಲ್ಲಿ ಇದೀಗ ಭಾರಿ ರಿಯಾಯಿತಿ ದರದಲ್ಲಿ ಮಾನ್ಸೂನ್ ಆಫರ್. ಶೇಕಡ ಎಂಬತ್ತರವರೆಗೆ ರಿಯಾಯಿತಿ ದರದಲ್ಲಿ ಫ್ಯಾಕ್ಟರಿ ಮೂಲಕ ನೇರವಾಗಿ ಗ್ರಾಹಕರಿಗೆ ಮಾರಾಟವನ್ನ ಮಾಡಲಾಗ್ತಾ ಇದೆ. ಯಾವುದೇ ಫ್ಯಾನ್ಸಿ ಬಟ್ಟೆ ಖರೀದಿಸಿ ಇದೀಗ ಕೇವಲ ಇನ್ನೂರು ರೂಪಾಯಿಯಲ್ಲಿ ಮಾತ್ರ. ಹೌದು, ಮಾರ್ಕೆಟ್ ವ್ಯಾಪಾರ ಮಂದಗತಿಯಿಂದಾಗಿ ಮಿಲ್ ಮಾಲೀಕರಿಗೆ ಹಣ ವಾಪಸ್ ಬಂದಿಲ್ಲವಾದ್ದರಿಂದ ಬ್ಯಾಂಕ್ ಸಾಲ ಮರುಪಾವತಿಸಲು ಅಸಾಧ್ಯವಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸರಕು ಹಾಗೆ ಉಳಿದಿದ್ದು, ಹೋಲ್ಸೇಲರ್ಗೆ ಈ ಸ್ಟಾಕ್ ಅನ್ನ ಮಾರಾಟ ಮಾಡದೆ ಶೇಕಡ ಎಂಬತ್ತರವರೆಗೆ ರಿಯಾಯಿತಿ ದರದಲ್ಲಿ ನೇರವಾಗಿ ಗ್ರಾಹಕರಿಗೆ ಮಾರಾಟವನ್ನ ಮಾಡಲು ತೀರ್ಮಾನಿಸಲಾಗಿದೆ. ರೂಪಾಯಿ ಐನೂರ ಐವತ್ತರಿಂದ ಒಂಬೈನೂರ ಐವತ್ತು ರೂಪಾಯಿಯವರೆಗೆ ಮಾರಾಟವಾಗುವ ಬ್ರಾಂಡೆಡ್ ಬಟ್ಟೆಗಳು ಇಂದು ಕೇವಲ ಇನ್ನೂರು ರೂಪಾಯಿಗೆ ಇಲ್ಲಿ ಲಭ್ಯವಾಗ್ತಾ ಇದೆ. ಇಲ್ಲಿನ ಮಾನ್ಸೂನ್ ಆಫರ್ನಲ್ಲಿ branded office wear T shirt, Rajasthani printed cotton kurti, acrylic collar T shirt, Ahmedabad printed kurti, sports wear T shirt, cotton patch work kurti, loop neck T shirt, ladies nighty, round neck shirt, Patiala pant, track ಪ್ಯಾಂಟ್ಗಳು, leggings, night pant, palazzo pant ಸೇರಿದಂತೆ double X L, triple X L, four X L T ಶರ್ಟ್ಗಳು ಇಲ್ಲಿ ದೊರೆಯುತ್ತೆ. ನೆನಪಿರಲಿ, ಈ ಆಫರ್ ಕೇವಲ ಒಂದು ವಾರ ಮಾತ್ರ. ಗ್ರಾಹಕರ ಅನುಕೂಲಕ್ಕಾಗಿ ಡಿಸ್ಕೌಂಟ್ ದರದಲ್ಲಿ ಮಾರಾಟವನ್ನ ಕೇವಲ ಒಂದು ವಾರಗಳ ಕಾಲ ಇಲ್ಲಿ ಆಯೋಜಿಸಲಾಗಿದೆ. ಈ ತರಹದ ಬೃಹತ್ ಮಾರಾಟ ಪ್ರದರ್ಶನ ಹಿಂದೆ ಎಂದೂ ನಡೆಯದೆ ಇದೀಗ ನಿಮ್ಮ ನಗರದಲ್ಲಿ ಮಾತ್ರ ಇಂದಿನಿಂದ ಆರಂಭವಾಗಿದೆ. ಸ್ಪೆಷಲ್ ಕೌಂಟರ್ನಲ್ಲಿ inner wears, cotton tie, jeans pant, cargo pant, cotton pant, formal pant ದೊರೆಯುತ್ತೆ. ಇನ್ನೇಕೆ ತಡ? ನಿಮಗೆ ಬೇಕಾದ ಬಟ್ಟೆಗಳನ್ನ ರಿಯಾಯಿತಿ ದರದಲ್ಲಿ ನಿಮ್ಮದಾಗಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine eight three nine three eight double six three nine. ಇಂದೇ ಭೇಟಿ ನೀಡಿ. ನಮ್ಮ ವಿಳಾಸ: ಬಂಟರ ಭವನ, ಕುವೆಂಪು ರೋಡ್, ತೀರ್ಥಹಳ್ಳಿ.
NAMMUR EXPRESS, ನಿಮ್ಮ ಸುದ್ದಿಯ ಜೊತೆಗಾರ.